ಆದರೆ ತಿಳಿಯಬೇಕಾದದ್ದೇನು ಕೇಳಿದ್ರೆ, ರಾವಣಾದ ರಕ್ಕಸರನ್ನ ಕೊಂದಿದ್ದಾನೆ.
ಹಾ ಹ್ಮ್
ರಾಮ ಹುಟ್ಟುವುದಕ್ಕೆ ಕಾರಣವೇ ಅನರಣ್ಯ ಕೊಟ್ಟಂತಹ ಶಾಪ
ಹ್ಮ್ ಆ ನೀನು ಮೂಲ ಕತೆಗೆ ಬರಬೇಕು ಅಂತ ನನಗೂ.
ಅಲ್ವಾ? ಅಲ್ಲ, ನನಗೆ ಮೂಲ ಕತೆ ಬರಬೇಕು.
ಹಾ ನಾವು ಕಾಯುವುದು ಮೂಲಕ್ಕೆ ಯಾರು ಕೈ ಹಾಕುತ್ತಾರೆ ಅಂತ.
ನಾನು ಮೂಲ ಅಲ್ಲಲ್ಲ
ಕೆಲವರು ಮೂಲ ನೋಡುವುದಿಲ್ಲ, ಮೇಲಿದ್ದನ್ನೇ ನೋಡಿ ಇದು ನಮ್ಮದು ಇದು ನಮ್ಮದು ಅಂತ ಹೇಳುವುದು.
ಮೂಲ
ಕೆಲವು ಸಲ ಮೂಲದ್ದೇ ಇದು ನಮ್ಮದು ಅಂತ ಹೇಳುವವರ ಪಟ್ಟಿಯಲ್ಲಿ ಇರುವುದು.
ಹ್ಮ್
ಇದು ನಮ್ಮದು ಅಂತ ಹೇಳುವವರ ಪಟ್ಟಿಯ ಮೂಲ ಹುಡುಕಿದಾಗ ಅವನ ಅಪ್ಪನೂ ಮೂಲದಲ್ಲಿ ನಮ್ಮವ ಅಂತ ಗೊತ್ತಾಗಬೇಕು.
ಹ್ಮ್ ನೀನೀಗ ವೀರಮಣಿ ಏನು ಮೂಲ ಗೊತ್ತಿಲ್ಲದೆ ಬಂದು ನಿನ್ನ ಮುಂದೆ ನಿಂತಿದ್ದಾನೆ ಅಂತ ಮಾಡ್ಕೊಂಡಿದ್ದೀಯ.
ಜಯ ವೀರ
ನೀನು ಒಂದು ತಿಳಿ, ಇಷ್ಟೂ ನಿನ್ನನ್ನು ಕಂಡಾಗ ಒಂದು ಹನುಮಂತ ನೀನೇ ಅಂತ ನಿನ್ನ ಬಾಯಾರೆ ಹೇಳಿದ ಮೇಲೆ ಮತ್ತು ಮೂಲ ಗೊತ್ತಿಲ್ಲದೆ ನಿನ್ನ ಎದುರು ಇಷ್ಟೊತ್ತು ನಿಂತ್ಕೊಳ್ಳುವ ಪ್ರಯತ್ನ ಮಾಡ್ತೇನ?
ಖಂಡಿತ
ನಿನ್ನ ಮುಂದೆ ನಿಂತಿದ್ದೇನೆ ಅಂತಾದ್ರೆ ನಾವು ಸ್ವಲ್ಪ ಮೂಲ ತಿಳ್ಕೊಂಡಿದ್ದೇವೆ.
ಒಳ್ಳೆಯದು.
ಆದ್ರೆ ನಿನ್ನಷ್ಟು ರಾಮನ ಬಗ್ಗೆ ತಿಳಿಲಿಲ್ಲ. ಯಾಕೆ?
ಯಾಕೆ?
ನಿನಗೆ ರಾಮನಿಂದಲೇ ಜೀವನ ಹೋಗ್ಬೇಕು.
ಸರಿ.
ನಮಗ್ ಹಾಗಲ್ಲ, ನಮಗೆ ನಮ್ಮಿಂದಲೇ ಜೀವನ ಹೋಗ್ತದೆ.
ಹ್ಮ್ ಆದರೆ ಒಂದುಂಟು, ನಮಗೆ ರಾಮನಿಂದ ಜೀವನ ಅಲ್ಲ, ನಮ್ಮದ್ದು ರಾಮನಿಗಾಗಿ ಜೀವನ.
ಹಾ ಹ್ಮ್ ಒಟ್ಟು ರಾಮನಿಗಾಗಿ ನೀವು ಬದುಕಿದ್ದು ಅಂತ.
ಮಾತಾರಾಮೋ ಮತ್ಪಿತಾ ರಾಮಚಂದ್ರ ಮತ್ಸಖ ರಾಮಚಂದ್ರ.
ಮತ್ತೆ ನೀನು ಹೊಗಳಲೇಬೇಕು. ಯಾಕೆ ಗೊತ್ತಾ?
ಆ
ನಿನ್ನ ಭವಿಷ್ಯದ ಬದಲಾವಣೆ ದಾರಿ ಯಾವಾಗ ಕೇಳಿದ್ರೆ ಒಂದು ಪಂಪಾತೀರದಲ್ಲಿ ರಾಮನನ್ನು ಕಂಡಾಗ ನಿನ್ನ ಶಾಪ ವಿಮೋಚನೆ ಆದದ್ದು.
ನಿಜ.
ನೀನು ಮೊದಲು ಹಾಗೆ ಇದ್ದದ್ದು.
ಹ್ಮ್
ನೀನೊಬ್ಬ ಜ್ಞಾನಿ ಎನ್ನುವಂಥ ಉದ್ದೇಶದಿಂದ ಪರಮಜ್ಞಾನಿಗಳನ್ನು ನೀನು ನಿಂದಿಸಿದ ಕಾಲಕ್ಕೆ ಶಾಪವನ್ನು ಪಡೆದು ಅಜ್ಞಾನಿಯಾದವ ನೀನು.
ಹ್ಮ್ ಈಗ ಈಗ ಶಾಸ್ತ್ರ ಬಗ್ಗೆ ಬಹಳ ಜಾಗ್ರತೆ ಮಾಡ್ತೇನೆ.
ಹೌದು, ಯಾಕೆ ಕೇಳಿದ್ರೆ
ಮೂಲಕ್ಕೆ ಕೈ ಹಾಕುವಾಗ ಬಹಳ ಜಾಗ್ರತೆ ಮಾಡ್ತೇನೆ.
ಒಮ್ಮೆ ಪೆಟ್ಟು ಬಿದ್ದವ ಮತ್ತೆ ಬೀಳದೇ ಇದ್ದ ಹಾಗೆ ಯೋಚನೆ ಮಾಡಬೇಕು.
ಜೀವನದಲ್ಲಿ ವಿದ್ವಾಂಸರಿಗೆ ಪೆಟ್ಟು ಬಿದ್ದಾಗ ಮಾತ್ರ ಅವರು ವಿಧ್ವಂಸಕರಾಗುವುದಿಲ್ಲ.
ಹ್ಮ್ ಹ್ಮ್
ಎಲ್ಲಿವರೆಗೆ ವಿದ್ವಾಂಸರಿಗೆ ಪೆಟ್ಟು ಬೀಳುವುದಿಲ್ವೋ ಅವರು ಮಾತಾಡುವುದೇ ವಿಧ್ವಂಸಕ ಕೃತ್ಯ.
ಹ್ಮ್ ನಾವು ತಿಳಿದುಕೊಂಡದ್ದು ಹೇಗೆ ಗೊತ್ತಾ?
ಆ
ಅರವತ್ತು ಸಾವಿರ ವರ್ಷ ವರ್ಷ ಬದುಕಿದಂತಹ ದಶರಥ ಚಕ್ರವರ್ತಿಗೆ ಕೊನೆಯ ಕಾಲದಲ್ಲಿ ಮಕ್ಕಳು ಹುಟ್ಟಿದ್ದು ಎನ್ನುವಂಥ ಕಥೆಯನ್ನು ಕೇಳಿದ್ದೇವೆ.
ಆ ಆ ನಿಜ.
ಸೂರ್ಯವಂಶದ ವಂಶಾವಳಿಯನ್ನು ನಾವು ಕೇಳದೇ ಇದ್ದವರಲ್ಲ.
ಹ್ಮ್
ಆದ್ರೆ ಆತನ ಕುರಿತಾಗಿ ಕೆಟ್ಟ ಅಭಿಪ್ರಾಯ ಉಂಟು ಅಂತಲ್ಲ.
ಹ್ಮ್ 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 ಆ ಆ ಹ್ಮ್ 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 ಹ್ಮ್
ಬ್ರಹ್ಮನಿಂದ ಮರೀಚಿ, ಮರೀಚಿಯಿಂದ ಕಶ್ಯಪ, ಕಶ್ಯಪನಿಂದ ಸೂರ್ಯ, ಸೂರ್ಯನಿಂದ ಮನು, ಮನುವಿನಿಂದ ಇಕ್ಷ್ವಾಕು, ಇಕ್ಷ್ವಾಕುವಿಂದ ಕುಕ್ಷಿ, ಕುಕ್ಷಿಯಿಂದ ವಿಕುಕ್ಷಿ, ವಿಕುಕ್ಷಿಯಿಂದ ಬಾಣ, ಬಾಣನಿಂದ ಅನರಣ್ಯ, ಅನರಣ್ಯನಿಂದ ಪೃಥು, ಪೃಥುವಿನಿಂದ ತ್ರಿಶಂಕು, ತ್ರಿಶಂಕುವಿನಿಂದ ಮಾಂದಾತ, ಮಾಂದಾತನಿಂದ ಶಿಶೀತಿ, ಮಾಂದಾತನಿಂದ ಸುಸಂಧಿ, ಸುಸಂಧಿಯಿಂದ ದ್ರವಸಂಧಿ, ದ್ರವಸಂಧಿಯಿಂದ ಭರತ, ಭರತನಿಂದ ಶಿಶೀತಿ, ಶಿಶೀತಿಯಿಂದ ಸಗರ, ಸಗರನಿಂದ ಅಸಮಂಜ, ಅಸಮಂಜನಿಂದ ಅಂಶುಮಂತ, ಅಂಶುಮಂತನಿಂದ ದಿಲೀಪ, ದಿಲೀಪನಿಂದ ಭಗೀರಥ, ಭಗೀರಥನಿಂದ ಕುಕತ್ಸು, ಕುಕತ್ಸುವಿನಿಂದ ಪ್ರವರ್ತ, ಪ್ರವರ್ತನಿಂದ ರಘು, ರಘುವಿನಿಂದ ಶಂಕನು, ಶಂಕನುವಿನಿಂದ ಸುದರ್ಶನ, ಸುದರ್ಶನನಿಂದ ಅಗ್ನಿವರ್ಣ, ಅಗ್ನಿವರ್ಣನಿಂದ ಶೀಘ್ರವೇದ, ಶೀಘ್ರವೇದನಿಂದ ಮರು, ಮರುವಿನಿಂದ ಪ್ರಶಿಖ್ಯಾತ, ಪ್ರಶಿಖ್ಯಾತನಿಂದ ಅಂಬರೀಷ, ಅಂಬರೀಷನಿಂದ ನಹುಷ, ನಹುಷನಿಂದ ಯಯಾತಿ, ಯಯಾತಿಯಿಂದ ನಾಭಾಗ, ನಾಭಾಗನಿಂದ ಅಜ, ಅಜನಿಂದ ದಶರಥ, ದಶರಥನ ಮಗನೇ ರಾಮ.
ಹ್ಮ್ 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 ಎಲ್ಲಿಯಾದರೂ ಮುಂದೆ ಒಂದು ಅವಕಾಶ ಸಿಕ್ಕಿದರೆ ಅಯೋಧ್ಯೆಯ ರಾಜಸಭೆಯಲ್ಲಿ ನಿನ್ನ ಅಭಿನಂದನೆ ನನ್ನದ್ದು, ರಾಮನ ಕೈಯಿಂದ ನಿನಗೆ ಸನ್ಮಾನ ಮಾಡಿಸ್ತೇನೆ.
ಸಿಕ್ಕಿದ್ರೆ ನಾ ತಡಿ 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 ನಾ ಅಲ್ಲಲ್ಲ ನಾ
ಸೂರ್ಯವಂಶದ ಸೂರ್ಯವಂಶದ ವಂಶಾವಳಿಯ ಬಗ್ಗೆ ಇಷ್ಟು ತಿಳಿದವ ಬಹುಶಃ ಪ್ರಸಂಗ ಬದಲಾಗುವ ಲಕ್ಷಣ ಉಂಟು.
ಹ್ಮ್
ಯಾಕಂದ್ರೆ ಇವ ರಾಮಚರಿತ್ರೆ ಒಪ್ಪುತ್ತಾನೆ.
ಏನಿಲ್ವಾ, ನಾವು ಅಡಿ ಇಡುವಾಗ ಒಂದು ಕ್ಷೇತ್ರಕ್ಕೆ ನಮ್ಮದು ಎಷ್ಟು ಉಂಟು ಅಂತ ಮಾತ್ರ ತಿಳ್ಕೊಳ್ಳುವುದಲ್ಲ.
ಆ ಆ ಆ
ನೀನಾಗ ಮೂಲದ ಸುದ್ದಿ ಹೇಳಿದೆಲ್ಲ, ನಿನ್ನ ಮೂಲ ಗೊತ್ತಿಲ್ಲದೆ ಇವತ್ತು ನಿನ್ನ ಮುಂದೆ ಬಂದು ನಾನು ನಿಂತ್ಕೊಳ್ಳುವುದಿಲ್ಲ ಅಂತ ನೀನ್ ತಿಳ್ಕೊಳ್ಬೇಕಿತ್ತು.
ಒಳ್ಳೇದೇ ಅದು.
ಯಾಕೆ ಗೊತ್ತಾ?
ಹಾ,
ನಾವು ತಿಳ್ಕೊಂಡದ್ದು ಅವ ಒಬ್ಬ ಚಕ್ರವರ್ತಿಯ ಮಗ, ಪರಂಪರಾನುಗತವಾಗಿ ಒಬ್ಬರಿಂದ ಒಬ್ಬರಿಗೆ ರಾಮನಿಂದ ಇಪ್ಪತ್ತೊಂದು ತಲೆಮಾರಿನ ಹಿಂದಿನವನಾದಂತಹ ಅನರಣ್ಯಕ ಯಜ್ಞ ಮಾಡುವ ಕಾಲಕ್ಕೆ ಇದೇ ರಾವಣ ಹೋಗಿ ಯುದ್ಧಕ್ಕಾಗಿ ಆಹ್ವಾನಿಸಿದಾಗ ಅವ ಯಜ್ಞದಲ್ಲಿದ್ದಂಥ ಸಂದರ್ಭದಲ್ಲಿ ತಾಳ್ಮೆ ಇಲ್ಲದ ಅವನ ಕತ್ತನ್ನ ಕತ್ತರಿಸಿದ.
ಸರಿ.
ಕತ್ತರಿಸಿದ ರುಂಡ ಮೇಲೆ ಹೋಗಿ ಭೂಮಿಗೆ ತಾಕುವುದರೊಳಗೆ ನನ್ನಿಂದ ಇಪ್ಪತ್ತಾರು ಇಪ್ಪತ್ತೊಂದು ತಲೆಮಾರಿನ ನಂತರ ದಾಶರಥಿ ರಾಮನಿಂದ ನಿನಗೆ ಮರಣ ಬಾರಲಿ.
ಸರಿ.
ಈ ನೆಲ್ಲಿಕಾಯಿ ಬಿದ್ದು ಕಲಸಂಕ ತುಂಡಾಯಿತು ಅನ್ನುವ ಕತೆ ಕೇಳಿದ್ದೀಯಾ?
ಹ್ಮ್,
ಈಗ ಇವನ ಯೋಗ್ಯತೆ ನೀವು ರಾವಣನ ಕೊಂದದ್ದಲ್ಲ.
ಮತ್ತೆ
ರಾವಣನಿಗೆ ಎಷ್ಟು ಶಾಪ ಉಂಟು ನಿನಗೆ ಗೊತ್ತಿಲ್ವಾ?
ಮತ್ತೆ
ಮಂಗನ ಮುಖದವರನ್ನು ಕೂಡಿಕೊಂಡು ಬಂದಾಗ ನಿನಗೆ ನಿನಗೆ ಸಾವು ಬರಲಿ ಅದೆಷ್ಟೋ ಹೆಮ್ಮಕ್ಕಳನ್ನು ಕೆಡಿಸುವುದಕ್ಕೆ ಹೋದ ಕಾಲದಲ್ಲಿ ಅವರಿಂದ ಬಂದಂತಹ ಶಾಪ, ಜೊತೆಗೆ ಅವ ಬ್ರಹ್ಮನಲ್ಲಿ ಹತ್ತು ಸಾವಿರ ವರ್ಷ ವರ ಪಡೆಯುವ ಕಾಲಕ್ಕೆ ಒಂದೊಂದು ಸಾವಿರ ವರ್ಷಕ್ಕೆ ಒಂದೊಂದು ತಲೆಯನ್ನು ಕತ್ತರಿಸಿ ಹತ್ತು ಸಾವಿರ ವರ್ಷಕ್ಕೆ ಹತ್ತನೇ ತಲೆಯನ್ನು ಕತ್ತರಿಸುವಾಗ ವಿಧಾತನೆ ಒಲಿದು ಬಂದಾಗ ನಾಗಯಕ್ಷ ಸುಪರ್ಣಾದಿಗಳಿಂದ ತನಗೆ ಮರಣ ಬರಬಾರದು, ನರ ವಾನರರು ನನಗೆ ನೊರಜಿಗೆ ಸಮಾನ ಅಂತ ಹೇಳಿದವನಿದ್ದಾನೆ.
ಬರಲಿ.
ರಾವಣ ಲೋಕ ದುಃಖದಲ್ಲಿ ಮಾಡಿದಂತಹ ದೌಷ್ಟ್ಯ ಕಾರ್ಯ ಅದೆಷ್ಟೋ ಸಜ್ಜನರನ್ನ ಹಿಂಸಿದ್ದ ಫಲರೂಪವಾಗಿ, ಯಾರೋ ಶಾಪದ ಫಲರೂಪವಾಗಿ ರಾವಣ ಸತ್ತದ್ದು ಬಿಟ್ರೆ ನಿನ್ನ ರಾವಣ ಯೋಗ್ಯತೆಯನ್ನು ನಾವಲ್ಲಿ ಆರೋಪಿಸುವುದಕ್ಕೆ ಸಾಧ್ಯ ಇಲ್ಲ.
ಸರಿ.
ಬಿಡು, ಅವ ಸತ್ತದ್ದು ನನಗೇನ್ ನನಗೆ ರಾವಣ ಸತ್ತದ್ದಕ್ಕೆ ಬೇಸರ ಇಲ್ಲ, ನಾನೇನು ಅವನ ಕುಟುಂಬದವ ಅಲ್ಲ.
ಅಲ್ಲ, ಬಿಡ್ಲಿ. ಹಾ,
ವರ್ಷಕ್ಕೊಂದ್ಸರಿ ಅವ ಸತ್ತ ದಿವಸಕ್ಕೆ ನಾನೇ ಶ್ರಾದ್ದ ಆಚರಣೆ ಮಾಡುವುದಿಲ್ಲ.
ಬೇಡ ಬೇಡ, ಇನ್ನು ಅವನ ಹೆಸರಲ್ಲಿ ನೀನು ಸಂಸ್ಮರಣೆ ಮಾಡುವುದು ಬೇಡ,
ನಮ್ಗೆ ಅವ ಹೋದದ್ದೇ ಒಳ್ಳೇದಾಯ್ತು. ಸಂಸ್ಮರಣೆ ಮಾಡುವುದಿಲ್ಲ, ಶ್ರಾದ್ದ ಮಾಡುವುದಿಲ್ಲ.
ಬಿಡು.
ಸಂಸ್ಮರಣೆ ನೀವು ಮಾಡಬೇಕು, ನಿಮ್ಗೊಂದು ಮುಕ್ತಿ ಸಿಕ್ತಲ್ಲ ಒಳ್ಳೆ ರೀತಿಯಲ್ಲಿ ಅಂತ.
ಇಲ್ಲಪ್ಪ, ಅವನ ಪ್ರೇತಕ್ಕೆ ನಾವೇ ಮುಕ್ತಿ ಕೊಟ್ಟದ್ದು.
ಯಾಕೆ?